ನ್ಯಾಷನಲ್ ಹೆರಾಲ್ಡ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೆಹಲಿ ಪೊಲೀಸರ ನೋಟಿಸ್ಗೆ ಉತ್ತರ ನೀಡಲು ಕಾಲಾವಕಾಶ ಕೋರಿರುವೆ ಎಂದು ಡಿಸಿಎಂ ಡಿ ಕೆ ಶಿವಕುಮಾರ್ ಹೇಳಿದರು. ದೆಹಲಿಯ ಕರ್ನಾಟಕ ಭವನದಲ್ಲಿ ಮಾತನಾಡಿದ ಅವರು, ಸೋಮವಾರ ದೆಹಲಿ ಪೊಲೀಸರಿಗೆ ಉತ್ತರ ನೀಡಲು ನಿರಾಕರಿಸಿದ್ದೆ. ಆದರೆ ಶಾಮನೂರು ಶಿವಶಂಕರಪ್ಪ ಅವರ ನಿಧನದ ಹಿನ್ನೆಲೆಯಲ್ಲಿ ವಿಶೇಷ ವಿಮಾನದಲ್ಲಿ ದಾವಣಗೆರೆಗೆ ತೆರಳುತ್ತಿದ್ದು, ಅಧಿವೇಶನ ಮುಗಿದ ಬಳಿಕ ಉತ್ತರ ನೀಡಲು ಕಾಲಾವಕಾಶ ಕೇಳಿದ್ದೇನೆ ಎಂದು ತಿಳಿಸಿದರು. ಪೊಲೀಸರು ನೀಡಿರುವ ನೋಟಿಸ್ಗೆ ನನ್ನ ಉತ್ತರದ ಪ್ರತಿಯನ್ನು ಮಾಧ್ಯಮಗಳಿಗೆ ಬಿಡುಗಡೆ ಮಾಡುತ್ತೇನೆ. ಏಕೆ ಅಂದರೆ ಅವರು ಎಫ್ಐಆರ್ ಪ್ರತಿಯನ್ನು ಲಗತ್ತಿಸಿಲ್ಲ. ಇಡಿಗೆ ಈಗಾಗಲೇ ಉತ್ತರ ನೀಡಿದ್ದೇನೆ. ಎಫ್ಐಆರ್ ಪ್ರತಿಯಲ್ಲಿ ಏನಿದೆ ಎಂದು ಓದಿಲ್ಲ, ಕೇವಲ ನೋಟಿಸ್ ಮಾತ್ರ ನೀಡಿದ್ದಾರೆ. ಎಫ್ಐಆರ್ ಪ್ರತಿ ನೀಡಿ ಎಂದು ಕೇಳುತ್ತಿದ್ದೇನೆ ಎಂದರು.
ಖರ್ಗೆ ಸಾಹೇಬರು ಭೇಟಿ ಮಾಡಬೇಕು, ವೇಣುಗೋಪಾಲ್ಗೂ ಭೇಟಿ ಮಾಡಬೇಕು, ಎಲ್ಲರಿಗೂ ಭೇಟಿ ಮಾಡಬೇಕು. ನೆನ್ನೆ ಊಟದಲ್ಲಿ ರಾಹುಲ್ ಗಾಂಧಿನೂ ಭೇಟಿ ಮಾಡಿದ್ದೀನಿ, ಸೋನಿಯಾ ಗಾಂಧಿನೂ ಭೇಟಿ ಮಾಡಿದ್ದೀನಿ, ಎಲ್ಲರಿಗೂ ಭೇಟಿ ಮಾಡಿದ್ದೀನಿ. ತಪ್ಪೇನಿದೆ ಇಲ್ಲಿ?
ಇವತ್ತೇನಾದರೂ ಪ್ರತ್ಯೇಕ ಭೇಟಿಗೆ ಮಾಡ್ತಾ ಇದ್ದೀರಾ ಇವತ್ತು ಸರ್?
ನಾನು ಖರ್ಗೆ ಸಾಹೇಬ್ರ ಜೊತೆಲಿ ಹೋಗ್ಲೇಬೇಕಲ್ಲ ಈಗ.
ಇದಕ್ಕೆ ಸ್ಪೆಷಲ್ ಭೇಟಿಗೆ?
ಸ್ಪೆಷಲ್ ಫ್ಲೈಟ್ ಬೆಳಗ್ಗೆ ಎಂಟು ಗಂಟೆಗೆ ಹೋಗ್ಬೇಕಾಗಿತ್ತು.
ಹಾಂ ಸರ್.
ಇದು ಕ್ಲೌಡ್ ಸ್ವಲ್ಪ ಪ್ರಾಬ್ಲಮ್ ಇದ್ದು ಹೋಗೋಕ್ಕಾಗಿಲ್ಲ, ಈಗ ಹೊರಟಿದ್ದೀವಿ.
ಸರ್, ಇದು ಪೊಲೀಸ್ ಅವ್ರಿಗೆ ಇವತ್ತು ನಿಮ್ಗೆ ಇದು ಕೊಟ್ಟಿದ್ರಲ್ಲ, ನೋಟಿಸ್ ಕೊಟ್ಟಿದ್ರಲ್ಲ, ಇವತ್ತು ಹೋಗ್ತೀನಿ ಅಂತಿದ್ರಿ ಸರ್.
ಹಾಂ ಹಾಂ ಈಗ ನಾನು ಈಗ ಹೋಗ್ಬೇಕಾಗಿತ್ತು, ಈಗ ಅರ್ಜೆಂಟು ಇರೋದ್ರಿಂದ ನಾನು ಅವ್ರಿಗೆ ಟೈಮ್ ಕೇಳ್ತಾ ಇದ್ದೀನಿ.
ಹಾಂ ಸರ್. ಹಾಂ ಸರ್.
ಮುಂದಿನ ವಾರ ಬರ್ತೀನಿ ಅಂತ ಅಂದ್ಬಿಟ್ಟು ಟೈಮ್ ಕೇಳ್ತಾ ಇದ್ದೀನಿ.
ಸೆಷನ್ ಮುಗಿಸ್ಕೊಂಡು
ಇದು ಆ ನೋಟಿಸ್ಗೆ ಏನು ಲೆಟ್ರ್ ಕಳಿಸ್ತಾ ಅಂತ ಇದ್ದೀನಿ, ಬೇಕಾದ್ರೆ ನಿಮ್ಗೆ ರಿಲೀಸ್ ಮಾಡ್ತೀನಿ.
ಹಾಂ ಸರಿ ಸರ್, ಸರಿ ಸರ್, ಸರಿ ಸರ್.
ಹಾಂ, ಯಾಕೆಂದರೆ ಅವರು ನನಗೊಂದು F I R copy attach ಮಾಡಿಲ್ಲ.
ಹ್ಞೂ
ಎಫ್ ಐ ಆರ್ ಕಾಪಿ ನನಗೆ ಬೇಕದು. ಯಾವ ಯಾಕೆಂದ್ರೆ ನಾವು ಈಗಾಗಲೇ ಇ ಡಿಗೆಲ್ಲ ಏನೇನು ಬೇಕೋ ಉತ್ತರ ಎಲ್ಲ ಕೊಟ್ಟಿದ್ದೆವು ನಾವು. ಬಟ್ ಅದು ಏನು ಎಫ್ ಐ ಆರ್ ಹಾಕಿದೆ ಅಂತ ನನಗಿನ್ನೂ ಗೊತ್ತಿಲ್ಲ, ಅದು ಮಾಹಿತಿ ಪೇಪರ್ ಓದಿದ್ದಷ್ಟೇ. ಬಟ್ ನೋಟಿಸ್ ಕೊಟ್ಟಿದ್ದಾರೆ, ಆ ಎಫ್ ಐ ಆರ್ ಕಾಪಿ ಕೊಡಿ ಅಂತ ಕೇಳ್ತೀನಿ. ಆಮೇಲೆ ಒಂದು ವಾರ ಆದಮೇಲೆ, ನೆಕ್ಸ್ಟ್ ವೀಕ್ ಅಸೆಂಬ್ಲಿ ಆದಮೇಲೆ ನಾನು ಬರ್ತೀನಿ.
ಅಲ್ಲ, ತಿರುಗಿ ಪ್ರತ್ಯೇಕ ಭೇಟಿಗೆ ಏನೋ ಸಮಯ ಕೇಳ್ತೀರಾ ರಾಹುಲ್ ಗಾಂಧಿ ಅಥವಾ?
ಅದೇ ಎಲ್ಲಿ ಸಿ ಅವೆಲ್ಲ ನಮ್ದು ಅವ್ರದ್ದು ಇದ್ದೇ ಇರ್ತದ್ರಿ ಪಾರ್ಟಿಲಿ.
ಅಲ್ಲ, ಈ ಸಂದರ್ಭದಲ್ಲಿ ಬಹಳ important ಅಲ್ಲ sir?
I am telling you, don't worry.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.